ಇಲ್ಲ
ವಾಸುದೇವ, ಉಭಯ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವಂತ ಕೌರವ ವೀರನನ್ನು ಸಾರಿ ನೋಡುವೆನು.
ನಿನ್ನ ಇಚ್ಛೆ ಪಾರ್ಥ. ಪಾರ್ಥ, ಧನಂಜಯ ಧನಂಜಯ ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದೆಯ ರಣಭೂಮಿಯ, ವೀಕ್ಷಿಸಿದೆಯ ರಣಭೂಮಿಯ, ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ. ಪಾರ್ಥ, ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ನೆರೆದಿದ ಸೈನ್ಯದ ಮಹಾಪೂರ. ಪಾರ್ಥ,
ಪರಮಾತ್ಮ
ನೆರೆದಿದ ಸೈನ್ಯದ ಮಹಾಪೂರ, ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ. ಧನಂಜಯ ಧನಂಜಯ. ಪಾರ್ಥ,
ಪರಮಾತ್ಮ
ಶ್ವೇತವಸನಧಾರೆ ಭೀಷ್ಮ ಪಿತಾಮಹರು, ಭೀಷ್ಮ ಪಿತಾ ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ಚತರೂಢರಾಗಿಗ ಘಾಟಿಯ ನೋಡು. ಪಾರ್ಥ, ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ರಥರೂಢರಾಗಿಗ ಘಾಟಿಯ ನೋಡು, ಅಜಾನುಬಾಹು ಭುಜ ಬಲೇಂದ್ರನು. ಪಾರ್ಥ,
ಪರಮಾತ್ಮ
ಅಜಾನುಬಾಹು ಭುಜ ಬಲೇಂದ್ರನು ತ್ರಿಗಜವ ಬಲ್ಲದು ನಿಜ ಸ್ಥಿತಿಯ. ಅರ್ಥ,
ಪರಮಾತ್ಮ
ತ್ರಿಗಜವ ಬಲ್ಲದು ನಿಜ ಸ್ಥಿತಿಯ, ಹನ್ನೊಂದ ಇಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ. ಪಾರ್ಥ, ಹನ್ನೊಂದಕ್ಷೋಹಿಣಿ ಸೈನ್ಯದ ಮುಂದಾಳತ್ವವನ್ನು ವಹಿಸಿರೆ. ಎಂದು ಅವರ ಗೆದ್ದು ವಿಜಯ ಸಾಧಿಸು. ಪಾರ್ಥ,
ಪರಮಾತ್ಮ
ಎಂದು ಅವರ ಗೆದ್ದು ವಿಜಯ ಸಾಧಿಸು ಧನಂಜಯ, ಧನಂಜಯ, ಧನಂಜಯ ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದೆಯ ರಣಭುವಿಯ. ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ ಮೆರೆದಿದ ಸೈನ್ಯದ ಮಹಾಪೂರ. ಪಾರ್ಥ,
ಪರಮಾತ್ಮ
ಮೆರೆದಿದ ಸೈನ್ಯದ ಮಹಾಪೂರ, ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ ಧನಂಜಯ, ಧನಂಜಯ, ಧನಂಜಯ.
ಅತ್ತ ನೋಡು ಪಾರ್ಥ, ಅತ್ತ ನೋಡು ಪಾರ್ಥ.
ಅತ್ತ ನೋಡು ಪಾರ್ಥ, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಅತ್ತ ನೋಡು ಪಾರ್ಥ, ಶ್ವೇತವಸನಧಾರಿಯಾಗಿ ವಜ್ರಖಚಿತ ಮಣಿಮಕುಟಗಳಿಂದ ಕಂಗೊಳಿಸುತ್ತಿರುವವನೇ ಆ ಭೀಷ್ಮ ಪಿತಾಮಹನು.
ಪರಮಾತ್ಮ
ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ನಮಸ್ಕರಿಸುವನಾಗು.
ಆಜ್ಞೆ ಮಾಧವ. ಗುರು ಪಿತಾಮಹ, ಇದೋ ನಿನಗೆ ವಂದಿಸುವನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ?
ಪಾರ್ಥ, ಏಕೆ ಏನಾಯಿತು? ಏಕೆ ವಿಚಲಿತನಾಗಿರುವೆ ಪಾರ್ಥ?
ಪರಮಾತ್ಮ, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ,
ಪಾರ್ಥ, ಭಯವನ್ನು ಬಿಡುವನಾಗು.
ಗುರು ಬಾಂಧವರ ಶಿರಛೇದಿಸೆನ. ಪರಮಾತ್ಮ,
ಪಾರ್ಥ,
ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ,
arjuna,
ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು.
ಏಕೆ ಪಾರ್ಥ?
ಪರಮಾತ್ಮ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು,
ಪಾರ್ಥ, ಭಯಪಡಬೇಡ.
ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ,
arjuna,
ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತೀನ ನಾನಾದೆ ಪಥವ ತೋರಿಸೋ ಮುನ್ನ.
ಏಕೆ ಪಾರ್ಥ, ಏನಾಯಿತು?
ಪರಮಾತ್ಮ, ಮತೀನ ನಾನಾದೆ ಪಥವ ತೋರಿಸೋ ಮುನ್ನ, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ krishna, ಸಮರದಿ ಸೆಣಸಾಡೆನ, ಸಮರದಿ ಸೆಣಸಾಡೆನ, ಸಮರದಿ ಸೆಣಸಾಡೆನ. ಪರಮಾತ್ಮ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಒಣಗುತ್ತಿರುವುದು, ವಾಕ್ಸ್ಫೂರ್ತಿ ಇಲ್ಲ.
arjuna,
ಕರುಣಾಮಯನೇ, ರಥವನ್ನು ನನಗೆ ಈ ಯುದ್ಧವು ಬೇಡ, ರಥವನ್ನು ಹಿಂದಿರುಗಿಸು ಮಿತ್ರ.
arjuna, ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿವೆಯ? ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು.
ಯಾರು ಯಾರನ್ನು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. arjuna, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲಿಸು ಪಾರ್ಥ.
ಪರಮಾತ್ಮ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಧರ್ಮವಿಲ್ಲವೇ?
arjuna, ನೆನಪಿರಲಿ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿರ್ಮಿತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಜ್ಞಾನದಿಂದ ಆತ್ಮವಂಚಿತನಾಗಬೇಡ ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮನಾಶವೋ ಅಥವಾ ಧರ್ಮ ರಕ್ಷೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ಮಾರ್ಗವನ್ನು ತೋರಿಸು ಪರಮಾತ್ಮ.
arjuna, ಅಸ್ತ್ರವನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನನ್ನು ಎಚ್ಚರಿಸುತ್ತಿರುವ ನೀನು ಯಾರು? ನಿನ್ ಈ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು?
arjuna, ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರ ಅವ ಅವತಾರದ ಮುಖ್ಯ ಉದ್ದೇಶಗಳು.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅವುಗಳನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ.
arjuna, ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವಾಗಿ ಮೃಗುವಾಗಿರುವೆನು. ಅದರಲ್ಲೊಂದಲ್ಪಾಂಶದಿಂದ ಸೃಷ್ಟಿಯ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವುವು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ.
ಪರಮಾತ್ಮ, ಈ ನನ್ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅಳಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುತ್ತಂದೆ.
ತಥಾಸ್ತು ಪಾರ್ಥ.
ಎಂತಹ ಭಯಾನಕವಾದ ರೂಪವಿದು! ಮಾನವನ ಕಣ್ಣುಗಳಿಂದ ಇದನ್ನು ನೋಡಲಾರೆನು. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ, ಮಾಡು ಕೃಪೆಯನೋ ಪಾಮರನೆನ್ನೊಳು, ಮಾಡು ಕೃಪೆಯನೋ ಪಾಮರನೆನ್ನೊಳು, ಮುಗ್ಧರ ರೂಪವ ಬೇಗೆಯ ಸಹಿಸೆ, ಭೀಕರ ರೂಪದ ಬೇಗೆಯ ಸಹಿಸೆ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ.
ಯಾಕ ಭಯವನ್ನು ಬಿಡು ಪ್ರಾಣಸಖ. ಗದಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ಶಕ್ತಿಯು ಪಥಭ್ರಷ್ಟವಾಗದಂತೆ ಕಾಪಾಡುವೆನು, ಸುರಕ್ಷಿತವಾಗಿ ದಡವನ್ನು ಸೇರಿಸುವೆನು, ಕಾರಣೋದ್ಧಾರನಾಗಿ ನಿಂತಿರುವೆನು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೆ ಯುಗೆ ಯುಗೆ.
ರಾಮ ಜಯತು ಶ್ರೀರಾಮ ಸುನಾಮ.
ರಾಮ ಜಯತು ಶ್ರೀ ರಾಮ ಸುಧಾಮ.
ರಾಮ ಜಯತು ಶ್ರೀರಾಮ ಸುನಾಮ. ಅಮರ ವಿನುತ ಪದ, ಅಮರ ವಿನುತ ಪದ, ಅಮಿತ ಫಲಪ್ರದ ರಾಮ ಜಯತು ಶ್ರೀರಾಮ ಸುನಾಮ. ರಾಮ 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 ರಾಕ್ಷಸ bheema. ರಾಮ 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 ರಾಕ್ಷಸ bheema ರವಿ ಕುಲ ಸೋಮ, ರವಿ ಕುಲ ಸೋಮ ರಾಜಲಲಾಮ ಪರಮ ಪುರುಷ ಹರಿ, ಪರಮ ಪುರುಷ ಹರಿ
ಪಾವನ ಶೌರ್ಯ.
ರಾಮ ಜಯತು ಶ್ರೀರಾಮ ಸುನಾಮ. ಅಮರ ವಿನುತ ಪದ ಅಮಿತ ಫಲ ಪ್ರದ ರಾಮ ಜಯತು ಶ್ರೀ ರಾಮ ಸುನಾಮ. ಇಂದಿರಾರಮಣ ಗೋವಿಂದ, ಆಂಜನೇಯ ಸ್ವಾಮಿ ಪಾದಾರ ವೇಗತಿ ಗೋವಿಂದ,
ಗೋವಿಂದ
ಶನೇಶ್ವರ ಸ್ವಾಮಿ ಪಾದಾರ ವೇಗತಿ ಗೋವಿಂದ, ಹರನಂ ಪಾರ್ವತಿ ಪತೆ.
ಗೋವಿಂದ ಹರ ಹರ ಮಹಾದೇವ.
ಶ್ರೀ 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 ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿಕ್ಕಿ, ಶ್ರೀ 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 ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿಕ್ಕಿ, ಶ್ರೀ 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 ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿಕ್ಕಿ.
ಜೈ ಜೈ ಜೈ.
ಏನೇ ಬರಲಿ,
ಒಗ್ಗಟ್ಟಿರಲಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ಏನೇ ಬರಲಿ, ಏನೇ ಬರಲಿ, ಒಂದೇ ಒಂದೇ ಒಂದೇ.
ಮಾತರಂ ಮಾತರಂ ಮಾತರಂ.
ಶ್ರೀಕೃಷ್ಣ ಪರಮಾತ್ಮ ಕಿ.
ಜೈ.
ಜೈ.